ಎಲ್ಲಿ ನಮ್ಮ
ಹೋಗ್ಲಿ.
ಚೆನ್ನಾಗಿದೆ ಸರ್, ಸೂಪರ್.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಹೇಗಿದೆ? ಚೆನ್ನಾಗಿದೆ.
ಸರ್ ಮಾತಾಡಿ ಹೋಗಿ ಸರ್, ರಿವ್ಯೂ ಕೊಟ್ಟು ಹೋಗಿ. ಸರಿಯಾಗಿದೆ ಸಿನಿಮಾ.
ಹೇಗಿದೆ ಸಿನಿಮಾ? ಹೇಗಿದೆ?
Super film. ಪರವಾಗಿಲ್ಲ, ಚೆನ್ನಾಗಿದೆ.
ಸಖತ್ತಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು.
ಹೇಗಿದೆ ಫಿಲಮ್? ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ.
ಕನ್ನಡ ಇಷ್ಟ ಆಯಿತು.
ಹೇಗಿದೆ ಫಿಲಮ್? ಹೇಗಿದೆ ಸರ್?
ಚೆನ್ನಾಗಿದೆ.
ಹೇಗಿದೆ ಫಿಲಮ್?
ಸೂಪರ್.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಎಲ್ಲ ಇಷ್ಟ ಆಯಿತು ಅದರಲ್ಲಿ, ಇಲ್ಲಿ ಸ್ಟೋರಿ ಎಲ್ಲ ಇಷ್ಟ.
Sir super sir, film.
ಏನು ಇಷ್ಟ ಆಯ್ತು?
Super movie. ಚೆನ್ನಾಗಿದೆ, ಎರಡು ಸಾಂಗ್ ಚೆನ್ನಾಗಿದೆ.
ದರ್ಶನ್ ಸುದೀಪ್ ಅವರ ಫೋಟೋಗಳು ಸುಟ್ಟಾಕ್ತಾರೆ.
ಫೋಟೋಗಳನ್ನ ಹಾಕಿದ್ದಾರೆ, ಆದರೆ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಹೇಗಿದೆ ಸರ್ ಫಿಲಮ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಫಿಲಮ್?
ಚೆನ್ನಾಗಿದೆ.
ಆ ಕಡೆ, ಆ ಕಡೆ.
ಹಳೆ ಆ್ಯಕ್ಟ್ರುಗಳೆಲ್ಲ ಚೆನ್ನಾಗಿದ್ದಾರೆ, ಫುಲ್ ಸೂಪರಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿದೆ.
ದರ್ಶನ್ ಸುದೀಪ್ ಸರ್ ಮತ್ತೆ ರಾಜಕಾರಣಿಗಳ ಫೋಟೋಗಳು ಸುಟ್ಟಾಕ್ತಾರೆ.
ಸುಟ್ಟಾಕಲ್ಲ ಸರ್, ಚೆನ್ನಾಗಿ. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಚೆನ್ನಾಗಿದೆ ಸರ್, ಎಲ್ಲ ಫುಲ್ ಸೂಪರಾಗಿದೆ. ಅದು ಫಿಲಮ್ ಯಾವ ಥರ ಇದೆ ಅಂತ ನೋಡಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ.
ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಅರ್ಥ ಆಗುತ್ತೆ.
ಹಾಂ, ಅರ್ಥ ಆಗುತ್ತೆ ಸರ್, ಸೂಪರಾಗಿದೆ. ಹಾಡು ಚೆನ್ನಾಗಿದೆ. ನೀನು ನೀನು ಎಂಬ ಸಾಂಗ್ ಸೂಪರ್ ಸಾಂಗ್ ಚೆನ್ನಾಗಿದೆ ಸರ್.
ಬಿಟ್ಟಿದ್ದಾರೆ, ಅದು ಚೆನ್ನಾಗಿದೆ. ಸೌಂಡ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ಏನಂದ್ರೆ ಸ್ಟೋರಿ ಚೆನ್ನಾಗಿದೆ, ಅದರಲ್ಲಿ ಡೈಲಾಗ್ಸ್ಗಳೆಲ್ಲ ಚೆನ್ನಾಗಿದೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ, ನೋಡ್ಬೋದು ಸರ್.
ಶರಣ್ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಆಗಿದೆ. ನನ್ನ ಮಗನ ಹೊಗಳ್ತಾ ಇದ್ದ. ಹೆಂಗಿತ್ತು ಶರಣ್ ಅವ್ರ ಆ್ಯಕ್ಟಿಂಗು? ಅಲ್ಲಿ ಹೇಳು.
ಚೆನ್ನಾಗಿತ್ತು ಶರಣ್ ಅವ್ರ ಆಕ್ಟಿಂಗ್?
ಹೇಳು.
ಫಿಲಮ್ ನೋಡ್ದಾ?
ಚೆನ್ನಾಗಿದೆ, ಚೆನ್ನಾಗಿ ಕಾಮಿಡಿ ಎಲ್ಲ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ, ನೋಡ್ಬೋದೆಲ್ಲ. Thank you.
ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಈ ಸಮಯದಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಸಮರ್ಥರಾಜ್ ಅಂತ, ಪ್ರೊಡ್ಯೂಸರು ಮಹಾದೇವಯ್ಯ ಅಂತ. ಸೊ ಒಳ್ಳೆಯ ಒಂದು ಫಿಲಮ್ ಬಂದಿದೆ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you so much.
Cinema ಚಿತ್ರತಂಡಕ್ಕೆ all the best, thank you.